ಒಂದು ವಿಚಾರದಲ್ಲಿ ಸ್ತ್ರೀ ಅಥವಾ ಪುರುಷ ನಮ್ಮ ಜೊತೆಯಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವ್ರ ಜೊತೆಗೆ ಆ ವಿಚಾರಗಳು ನಡೆದಿದ್ರೆ ಅದ್ಭುತವಾಗಿರ್ತಿತ್ತು. ಆದರೆ ಏನು ಮಾಡೋದು, ಅವರು ಬೇರೆಯವ್ರ ಜೊತೆಯಲ್ಲಿದ್ದಾರೆ, ಬೇರೆಯವ್ರನ್ನ ಮದುವೆ ಆಗಿದ್ದಾರೆ, ಅವರು ನಮ್ಮ ಜೊತೆಗೆ ಆ ವಿಚಾರಕ್ಕಾಗಿ ಬರುತ್ತಾರೆಯೇ ಅನ್ನುವ ಒಂದು ನಿಮ್ಮ ಗೊಂದಲ ಇರುತ್ತೆ ಅಥವಾ ಭಯ ಇರುತ್ತೆ. ನಿಮ್ಮ ಬಯಕೆಗಳು ಮನಸ್ಸಿನಲ್ಲೇ ಇಟ್ಕೊಂಡು ಹಾಗೆ ಕೊರಗುತ್ತಿರ್ತೀರ. ಆದರೆ ಇವಾಗ ಈ ಒಂದು ಸರಳ ವಿಧಾನವನ್ನು ಪಾಲಿಸುವುದರಿಂದ ನಿಮ್ಮ ಬಯಕೆಗಳು ಖಂಡಿತವಾಗಿಯೂ ಈಡೇರುತ್ತೆ. ಅದನ್ನು ಹೇಗೆ ಮಾಡಬೇಕು, ಯಾವ ರೀತಿ ಅದನ್ನು ಪಾಲನೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಒಂದು ಘೋರ ಗುಪ್ತ ಎಂತಹ ಸಮಸ್ಯೆಗಳು, ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಯಾವುದೋ ಒಂದು ವಿಚಾರ ಅಂದರೆ ಅದು ಅವರ ವೈಯಕ್ತಿಕವಾಗಿರುತ್ತದೆ, ಅದು ಯಾವುದು ಅಂತ ಅವರಿಗೆ ಗೊತ್ತಿರುತ್ತೆ. ಎಂತಹ ವಿಚಾರವಾದರೂ ಸರಿಯೇ, ಬೇರೊಬ್ಬ ವ್ಯಕ್ತಿಯಿಂದ ಅದು ಸಂಪೂರ್ಣ ಆಗಬೇಕು ಅಂದರೆ ಆ ವ್ಯಕ್ತಿಯನ್ನು ಒಲಿಸಿಕೊಳ್ಳುವುದು ಹೇಗೆ ಮತ್ತು ಅವರು ನಿಮ್ಮ ಮಾತನ್ನು ಕೇಳುವುದು ಹೇಗೆ, ಅವರ ಜೊತೆ ಜೀವನ ನಡೆಸೋದು ಅಥವಾ ಅವರ ಬಯಕೆಗಳು ತೀರಿಸಲು ನಿಮಗೆ ಯಾವ ರೀತಿ ಅನುಕೂಲ ಆಗುವಂತೆ ಮಾಡಿಕೊಳ್ಳಬೇಕು ಅಂತ ನೋಡುವುದಾದರೆ, ಪೂಜೆಗೆ ಬಳಸುವ ವಸ್ತುಗಳಲ್ಲಿ ವೀಳ್ಯದೆಲೆ ಪ್ರಮುಖವಾದ ವಸ್ತು. ಆ ವೀಳ್ಯದೆಲೆ, ಎರಡು ವೀಳ್ಯದೆಲೆಯನ್ನು ತಂದು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆದಾದ ನಂತರ ಅದರ ಮೇಲೆ ಅರಿಶಿಣವನ್ನು ಚೆನ್ನಾಗಿ ನೀರಿನಿಂದ ಕಲಸಿ ಹಚ್ಚಿಕೊಳ್ಳಬೇಕು. ಈಗ ಕುಂಕುಮದಿಂದ ಆ ವ್ಯಕ್ತಿಯ ಹೆಸರನ್ನು ಅರಿಶಿಣದ ಮೇಲೆ ಬರೆದುಕೊಳ್ಳಬೇಕು. ಇನ್ನೊಂದು ವೀಳ್ಯದೆಲೆಗೂ ಹಾಗೆ ಅದೇ ರೀತಿ ಮಾಡಿ ಅದರ ಮೇಲೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕು. ಆ ವಿಚಾರದಲ್ಲಿ ಸರಿಯಾಗಿ ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಬೇಕು ಅನ್ನುವ ಕಾರಣಕ್ಕಾಗಿ ಮೂರು ಅರಿಶಿಣದ ಕೊಂಬನ್ನು ಹಾಕಬೇಕು ಮತ್ತು ಒಂದು ಒಣಮೆಣಸಿನಕಾಯಿಯನ್ನು ಹಾಕಬೇಕು. ಇಷ್ಟನ್ನು ವೀಳ್ಯದೆಲೆಯ ಮಧ್ಯದಲ್ಲಿಟ್ಟು ಬಿಳಿಯ ದಾರದಲ್ಲಿ ಬಿಗಿಯಾಗಿ ಗಂಟು ಹಾಕಿ ಕಟ್ಟಿ ಅವರು ನಿಮ್ಮ ಬಯಕೆಗಳನ್ನು ಈಡೇರಿಸುವಂತೆ ಭಕ್ತಿ ಸಂಕಲ್ಪವನ್ನು ಮಾಡಲು ಕಾಮೇಶ್ವರಿಯನ್ನು ಹೊರ ಬೇಡಿಕೊಂಡು ಅದಾದ ಮೇಲೆ ಭಕ್ತಿಯಿಂದ ಅದಕ್ಕೆ ಪೂಜೆ ಮಾಡಿ ಅವರ ಮನೆ ಹತ್ತಿರ ಇರುವ ಯಾವುದಾದ್ರೂ ಒಂದು ಹಳ್ಳವನ್ನು ತೆಗೆದು ಅದನ್ನು ಹೂಳಬೇಕು. ಈ ರೀತಿ ಮಾಡಿದ ಬಳಿಕ ಅದರ ಮೇಲೆ ನಿಂತು ಅದನ್ನು ಹೇಳಿಕೊಳ್ಳಿ. ಒಂದು ವಾರದೊಳಗಾಗಿ ನಿಮ್ಮ ಕಾರ್ಯಗಳು ಈಡೇರುತ್ತದೆ ಅಥವಾ ಇನ್ನು ಬೇಗನೆ ಈಡೇರಬೇಕು ಅನ್ನುವುದಾದರೂ ಕೂಡ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆ ಸಾವಿರ ಇರಲಿ, ಶಾಶ್ವತ ಪರಿಹಾರ ಆಗುವುದಂತೂ ಶತಸಿದ್ಧ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.